ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ತುಂಬ ಜನ ಬೈಕೋತಿದ್ದೀರಾ, ಬುಕ್ ಇನ್ನೂ ಬಂದಿಲ್ಲ, ಏನು ವಿಡಿಯೋ ಮಾಡ್ತಿದ್ದೀರಾ, ಬುಕ್ ಕಳ್ಸೋಕ್ಕಾಗಲ್ಲ ಅಂತೇಳಿ. ಇವತ್ತು ಒಂದು ಆ ಬುಕ್ಕದ್ದು ಬರ್ತೇನೆ ಈಗ ಮ್ಯಾಟ್ರು 2 ನಿಮಿಷ. ಅದ್ರ ಮುಂಚೆ ಒಂದು ಇನ್ನೊಂದು ಮ್ಯಾಟ್ರ್ ಹೇಳ್ಬಿಡ್ತೇನೆ. ATM course join ಆದವರು 1000 ಜನ ಆಗಿದ್ದೀರಾ. ಇವತ್ತು ನನಗೇನು ಹೇಳೋದು, ಎದಕ್ಕೆ ವಿಡಿಯೋ ಮಾಡೋ ಉದ್ದೇಶ ಅಂತ ಹೇಳಿದರೆ, ಇವತ್ತು ಸಂಜೆಯಿಂದ ಅಕ್ಯುಪ್ರೆಷರು, ಕಲರು, ಸೀಡ್ಸ್ ಮತ್ತು ಅರಿಕ್ಯುಲರ್ ಥೆರಪಿ ಸ್ಟಾರ್ಟ್ ಆಗ್ತಿದೆ. ಅಂದರೆ 4 ದಿವಸ 4 ದಿವಸ 4 ದಿವಸ 4 ದಿವಸ. ಅಂದರೆ ಅಕ್ಯುಪ್ರೆಷರ್ ಇಷ್ಟು ದಿವಸ ಮಾಡಿದ್ದೆಲ್ಲ ನಾವು ಆರ್ಗನ್ ಸೈಕಲ್ ಮಾಡಿ ಹೇಳಿದ್ವಿ. ಆರ್ಗನ್ ಸೈಕಲ್ಗಳು ಹೇಗಂದರೆ, ಈಗ ನನ್ನ ಕಣ್ಣಲ್ಲಿ ಏನು ಸಮಸ್ಯೆ ಆದರೆ ಕಿವಿಗಳಲ್ಲಿ, ಇದು ಕಣ್ಣಲ್ಲಿ ಸಮಸ್ಯೆ ಆದರೆ ಲಿವರಲ್ಲಿ ಕಾಣುತ್ತೆ, ಹಾರ್ಟಲ್ಲಿ ಸಮಸ್ಯೆ ಆದರೆ ಈ ಆರ್ಗನಲ್ಲಿ ಕಾಣುತ್ತೆ. ಹಾಗೆಯೇ ನನ್ನ ಮುಖದಲ್ಲಿ ಗುಳ್ಳೆಗಳು ಬಂದರೆ ಒಂದು ಆರ್ಗನ್ ಕಾಣುತ್ತೆ. ಹಾಗೆ ಈ ಆರ್ಗನ್ ಸೈಕಲ್ಗಳ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಾಯಿತು, ಅನಾಟಮಿ ಮಾಹಿತಿ ಕೊಟ್ಟಾಯ್ತು, ಯಾವ ಆರ್ಗನ್ಗಳು ಎಲ್ಲಿ ಬರುತ್ತೆ, ಯಾವ ಥರ ವರ್ಕ್ ಆಗುತ್ತೆ ಅಂತೇಳಿ. ಇವತ್ತು ಸಂಜೆ ಮೆರಿಡಿಯನ್ ಸ್ಟಾರ್ಟ್ ಆಗುತ್ತೆ. ಮೆರಿಡಿಯನ್ ಅಂದರೆ ಅಕ್ಯುಪ್ರೆಷರ್ ರಿಫ್ಲೆಕ್ಸ್ಗಳು ಎಲ್ಲಿ ಬರುತ್ತೆ, ನೀವು ಎಲ್ಲಿ ಒತ್ತಿದ್ರೆ ಹೆಂಗೆ ವರ್ಕ್ ಆಗುತ್ತೆ ಅಂತೇಳಿ. ಇದು 4 ದಿವಸ ಇರುತ್ತೆ. ಅದೇ ಪ್ರಕಾರ ಅಕ್ಯುಪ್ರೆಷರು, ಕಲರು, ಸೀಡ್ಸ್ ಎಲ್ಲ ಮಾಡಿದ್ದೇವೆ. ಈಗ ನೆಕ್ಸ್ಟ್ ಬರ್ತಾ ಇರೋದು ಆರಿಕ್ಯುಲರ್ ಅಂತೇಳಿ, ಕಿವಿಗಳ ಚಿಕಿತ್ಸೆ ಅಂತ ಬರುತ್ತೆ, ಕರ್ಣ ಚಿಕಿತ್ಸೆ ಅಂತ ಇದ್ದಾವೆ. ಕರ್ಣ, ನಮ್ಮ ಕರ್ಣ ಅಂದರೆ ಕಿವಿ. ಸೊ ಆ ಪದ ಅಂದರೆ ಕರ್ಣ ಚಿಕಿತ್ಸೆ ಹೇಗಂತ ಹೇಳಿದರೆ, ಕಿವಿಗಳಲ್ಲಿರೋ ಬ್ಲಾಕೇಜ್ಗಳು ಈಗ ನಾರ್ಮಲಾಗಿ ನರಮಂಡಲಗಳು ನಮ್ಮ ಕಾಲುಗಳಲ್ಲಿ, ಕೈಗಳಲ್ಲಿ ಮತ್ತು ಮುಖದಲ್ಲಿ ಸ್ಟಾರ್ಟ್ ಆಗುತ್ತೆ. ಯಾರಾದರೂ ಕಿವಿಗಳನ್ನ ಕೈಗಳನ್ನು ಅಕ್ಯುಪ್ರೆಷರ್ ಮಾಡಿದಾಗ ಸಮಾಧಾನ ಆಗುತ್ತೆ, ಅದಕ್ಕೆ ರಕ್ತ ಸಂಚಲನ ಆಗುತ್ತೆ. ಕಾಲುಗಳು ಮಾಡಿದಾಗ ಸಮಾಧಾನ ಆಗುತ್ತೆ. ಫ್ರೀಯಲ್ಲಿ ಮಾಡಿದರೆ ಉತ್ತಮ, ಇನ್ನೂ ಜಾಸ್ತಿ ಸಮಾಧಾನ ಆಗುತ್ತೆ. ಹಣ ಕೊಟ್ಟು ಮಾಡಿದಾಗ ಸ್ವಲ್ಪ ಕಡಿಮೆ ಆಗ್ಬೋದು ಸ್ಪಾಗಳಲ್ಲಿ. ಅದೇ ಥರ ಈ ನಮ್ಮ ಏನು ಮುಖ ಇದೆ ಅಲ್ಲ, ಹಾಗೆ ಕಿವಿಗಳಲ್ಲಿ ಬರುತ್ತೆ, ಅಲ್ಲಿ ಬ್ಲಾಕೇಜ್ಗಳಿರುತ್ತೆ. ಸ್ವಲ್ಪ ಜನಕ್ಕೆ ಕಿವಿಗಳಲ್ಲಿ ಏನು ಬರುತ್ತಲ್ಲ ನರಗಳು ಕಪ್ಪು ಕಪ್ಪಾಗಿರುತ್ತೆ. ಆ ಒಂದು ಬಿಂದುಗಳಲ್ಲಿ ಈ ಒಂದು ಅರಿಕ್ಯುಲರ್ ಸೀಡ್ಸ್ ಅಂತ ಬರುತ್ತೆ. ಅದನ್ನ ಅಪ್ಲೈ ಮಾಡಿದಾಗ ಅದು ಬಿದ್ದೋಗುತ್ತೆ, 2 ದಿವಸ 3 ದಿವಸ ಅದ್ರ ಬಿದ್ದೋಗುತ್ತೆ. ಸ್ವಲ್ಪ ಜನಕ್ಕೆ ನೋವು ಆಗ್ತಿರುತ್ತೆ ಅದನ್ನ ಹಾಕಿದಾಗ, ಬ್ಲಾಕೇಜ್ ಓಪನ್ ಮಾಡೋ ಏನು ಅದು ಅಪ್ಲೈ ಮಾಡಿದಾಗ ಸ್ವಲ್ಪ ಪೇನ್ ಆಗ್ತಾ ಇರುತ್ತೆ, ಯಾಕಂದರೆ ಬ್ಲಾಕೇಜ್ ಓಪನ್ ಆಗ್ತಾ ಇರುತ್ತೆ. ಆ ಒಂದು ಸೀಡ್ಸ್ಗಳು ಆ ಥರ ವರ್ಕ್ ಮಾಡುತ್ತೆ. ಈ ವಿದ್ಯೆನ ನಾವು Ayushya Mandalamದಲ್ಲಿ ಮೊದಲ ಬಾರಿ ಹೇಳ್ಕೊಡ್ತಾ ಇರೋದು ATM ಕೋರ್ಸಲ್ಲಿ. 10 ಕಾನ್ಸೆಪ್ಟ್ಗಳಿದೆ ನೋಡಿ. ಈ ಬುಕ್ ಬಗ್ಗೆ ಇನ್ನೊಂದು ಹೇಳ್ಕೊಡ್ತೇನೆ. ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೇನೆ ಏನಾದರೂ ಬುಕ್ ಬಗ್ಗೆ, ಎದಕ್ಕೆ ಲೇಟ್ ಆಯ್ತು ಅಂತೇಳಿ.
ಎದಕ್ಕೆ ಡಿಲೇ ಆಗ್ತಿದೆ ಅಂತನಾ? ನಮ್ಮ ಪುಸ್ತಕ ಎಷ್ಟು ಅಡೆತಡೆಗಳನ್ನ ಎದುರಿಸ್ತಾ ಇದೆ ಅಂದರೆ ನಮಗೆ ಬೇಜಾರಾಗೋಗಿದೆ. ಯಾಕಂದರೆ ಪ್ರತಿದಿನ ಎಲ್ಲರೂ ಕಾಲ್ ಮಾಡಿ ಕೇಳ್ತಾನೆ ಇದ್ದಾರೆ, ಇಷ್ಟು 2 ತಿಂಗಳಾಯಿತು ನಾವು ಪೇಮೆಂಟ್ ಮಾಡಿ, ಬುಕ್ ಇಲ್ಲ ಬುಕ್ ಇಲ್ಲ ಬುಕ್ ಇಲ್ಲ ಅಂತ, ಯಾಕಿಷ್ಟು ಡಿಲೇ ಮಾಡ್ತಾ ಇದ್ದೀರಾ, ಯಾಕಿಷ್ಟು ಡಿಲೇ ಮಾಡ್ತಾ ಇದ್ದೀರಾ ಅಂತ. ಮೊದಲನೇ ಕಾರಣ, ಬುಕ್ಕಲ್ಲಿ ಯಾವುದೇ ರೀತಿಯ ಅಕ್ಷರಗಳು ತಪ್ಪಾಗದೇ ಇರುವಂತೆ ಪ್ರಿಂಟ್ ಆಗು. ಯಾಕಂದರೆ ಇದು ಒಂದು ಬುಕ್ ನಾವು ಏನು ನಿಮ್ಮ ಮನೆಗೆ ಕೊಡ್ತಾ ಇದ್ದೀವಲ್ಲ, ಇದು ಬರೀ ಪುಸ್ತಕ ಅಲ್ಲ. ನಾ ಸಾರಿ ಸಾರಿ ಹೇಳ್ತಾನೆ ಇದೆ, ಇದು ಒಂದು ವೈದ್ಯರ ಥರ, ನಿಮಗೆ ಒಂದು ಡಾಕ್ಟರೇನೆ. ಒಂದು ಕಾಯಿಲೆಗೆ 17 ಥರದ ಟ್ರೀಟ್ಮೆಂಟ್ಗಳು. ನೀವು ನಿಮ್ಮ ಮುಂದಿನ 3 ಪೀಳಿಗೆಯವರು ಸಹ ಈ ಬುಕ್ನ ಬಳಸ್ಬೋದು. ಈಗ ನೋಡಿ, ನಮ್ಮದು ಹಳೆಯ ಪುಸ್ತಕಗಳೆಲ್ಲ ನೋಡಿದ್ರೆ ಎಷ್ಟು ವರ್ಷ ಹಳೆಯದೇನೋ ನಾವು ಈಗಲೂ ಬಳಸ್ತೀವಿ. ಅದೇ ರೀತಿ ಈ ಪುಸ್ತಕ ಕೂಡ ನಿಮ್ಗೆ ಹೇಗೆ ಗೊತ್ತಾಗುತ್ತೆ, ನಿಮ್ಮ 3ನೇ ಪೀಳಿಗೆನವರು ಆಸಕ್ತಿ ಹೊಂದು ಈ ಒಂದು ಟ್ರೀಟ್ಮೆಂಟ್ಗಳನ್ನ ಮಾಡ್ಕೊಳ್ಬಹುದಲ್ವ ಮನೆಯಲ್ಲಿ. ಆ ಒಂದು ಕಾರಣಕ್ಕೋಸ್ಕರ ಯಾವುದೇ ರೀತಿಯ ತಪ್ಪುಗಳಾಗದಿರೋ ಥರ ಈ ಬುಕ್ನ ಪ್ರಿಂಟ್ ಮಾಡಿಸಿದ್ದು. ಮತ್ತು ಕ್ವಾಲಿಟಿ ಸಹ ಎಷ್ಟು ಒಳ್ಳೆ ಕ್ವಾಲಿಟಿ ಬಂದಿದೆ ಅಂದರೆ, ಪುಸ್ತಕಕ್ಕೆ ಏನೂ ಆಗಬಾರ್ದು ಅಂಥ ಒಳ್ಳೆ ಕ್ವಾಲಿಟಿನ ತಂದಿದ್ದಕ್ಕೋಸ್ಕರ ಟ್ರಯಲ್ ಆ್ಯಂಡ್ ಎರರ್ಗಳು ತುಂಬ ಆಗ್ತಾನೆ ಇತ್ತು. ಬರ್ತಾಯಿತ್ತು, ಅದನ್ನು ಕ್ಯಾನ್ಸಲ್ <laughs> ಮಾಡ್ತಾಯಿದ್ರು ದಯಾನಂದ್ ಅವರು. ಮತ್ತೆ ಅದನ್ನು ರೆಡಿ ಮಾಡಿಸಿ ಎಷ್ಟೋ ಜನರ ಟೀಮೆಲ್ಲ ವರ್ಕ್ ಮಾಡಿ, ಪ್ರವೀಣ್ ಅವರೆಲ್ಲ ಕೂತ್ಕೊಂಡು ರಾತ್ರಿ ಇಡೀ ಕೆಲಸ ಮಾಡಿ ಇದನ್ನು ಪುಸ್ತಕನ ಹೊರತಂದರು. ಈಗ ಹೊರಗೆ ಬಂದಮೇಲೆ <laughs> ಎಷ್ಟು ಅಡೆತಡೆಗಳಾಗ್ತಾಯಿದೆ ಅಂದರೆ, ಪುಸ್ತಕ ಪ್ರಿಂಟಿಂಗ್ ಪ್ರೆಸ್ಸಿಂದ ಬರುವಾಗ ಮೊನ್ನೆ ನಮ್ಮ ಲಾರಿ ಬಂದು BMTC ಬಸ್ಗೆ ಗುದ್ದಿ ಅಲ್ಲಿ <laughs> ಬ್ಯಾಟ್ರಿ ಗಾಡಿಗೆ, ಹೊಸ ಬ್ಯಾಟ್ರಿ ಗಾಡಿ BMTC ಅವರಿಗೆ ಗುದ್ದುಬಿಟ್ಟು ಅವರು ಜಗಳ ಆಡಿ ಸಂಜೆವರೆಗೂ ಪೀಣ್ಯ ಅಲ್ಲೇ ನಿಂತಿತ್ತು ಗಾಡಿ.
ಬ್ಯಾಟ್ರಿ ಗಾಡಿ ಬೆಂಕಿ ಅಂತ ಬೇಕಾಗಿತ್ತು. ಅದು ಫೋಟೋ ಉಂಟಾ? ಫೋಟೋ ಹಾಕ್ತೀನಿ ನೋಡಿ. ಹ್ಞೂ.
ಮತ್ತು ಇಲ್ಲಿ ಬಂದು ಪ್ಯಾಕಿಂಗ್ ಆಗಿದೆ, ಕೊರಿಯರ್ ಅವರು ಬಂದು <laughs> ತೊಗೊಂಡು ಹೋಗ್ತಾ ಇಲ್ಲ, ಅವ್ರಿಗೆ ಲಾರ್ಜ್ ಕ್ವಾಂಟಿಟಿ ಎಲ್ಲ ಹ್ಯಾಂಡಲ್ ಮಾಡೋಕ್ಕಾಗ್ತಾಯಿಲ್ಲ. ರಾತ್ರಿ 2 ಗಂಟೆ 3 ಗಂಟೆವರೆಗೂ ದಯಾನಂದ್ ಸರು, ಪ್ರವೀಣ್ ಸರು, ನಮ್ಮ ಸುಮಂತು ಮತ್ತು ಈ ಟೀಮು ಪೂರ್ತಿ ಟೀಮೇ ಕೂತ್ಕೊಂಡಿರ್ತಾರೆ 3 ಗಂಟೆವರೆಗೂ. ಪ್ರತಿಯೊಂದನ್ನು ನಾವು ಮ್ಯಾನ್ಯುವಲಾಗಿ ಮಾಡುವಂಥದ್ದಲ್ಲ, ಇದೆಲ್ಲ ಸಿಸ್ಟಮಲ್ಲಿ ಆರ್ಗನೈಸಾಗಿ ಮಾಡ್ತಾ ಇರೋದು. ಯಾಕಂದರೆ ಒಂದ್ಸಲ ಡಿಸ್ಪ್ಯಾಚ್ ಆಗ್ತಿದ್ದಂಗೆ ನಿಮಗೆ ಮೆಸೇಜ್ ಬರಬೇಕು, ಅದೆಲ್ಲ ಸಿಸ್ಟಮ್ ವರ್ಕ್ ಅಲ್ವಾ. ಸೊ ಅದೆಲ್ಲ ಆಗೋ ಕಾರಣದಿಂದಾಗಿ ಇದು ಟೈಮ್ ತಗೋತಾ ಇದೆ. ಅದ್ರ ಮೇಲೆ ಮೊನ್ನೆ ರಾಜೇಶ್ವರಿ ಮೇಡಮ್ ಅವ್ರು ಹೇಳ್ತಾಯಿದ್ರು, ಅದು ಬಸ್ಸಿಗೆ ಗುದ್ದಿದ್ದು <laughs> ಜಸ್ಟ್ ಟ್ರಯಲ್ ಅಷ್ಟೇ, ಅದು ಕಡಿಮೆಗೆ ಏನೋ ಆಗೋಗಿದೆ. ಹಾಗೆ ನೋಡಿದರೆ ಇದಕ್ಕೆ ಎಷ್ಟು ದೃಷ್ಟಿ ಬಿದ್ದಿದೆ ಅಂದರೆ ಬೆಂಕಿನೇ ಹತ್ಕೋಬೇಕಾಗಿತ್ತು ಪುಸ್ತಕಗಳಿಗೆ, ಅಷ್ಟು ದೊಡ್ಡ ಲೆವೆಲಲ್ಲಿ ದೃಷ್ಟಿ ಬಿದ್ದಿದೆ. ಅದೇನೋ ಕಮ್ಮಿದ್ರಲ್ಲಾಗಿ ಮುಗ್ದೋಯ್ತು ಅಂತ ಹೇಳ್ತಾಯಿದ್ರು. ಹಾಗೆ ಅಷ್ಟು ದೃಷ್ಟಿ ಇರೋದ್ರಿಂದಾಗಿ ನಮಗೆ ಇಷ್ಟೊಂದು ಅಡೆತಡೆಗಳನ್ನ ನಾವು ಫೇಸ್ ಮಾಡ್ತಾಯಿದ್ದೀವಿ. ಎಲ್ಲ ಬುಕ್ಸೂ ಪ್ಯಾಕ್ ಆಗಿ ರೆಡಿ ಆಗೋಗಿದೆ. 15-15 ಜನ ಹುಡುಗರು ಕೂತ್ಕೊಂಡು ಇಡೀ ದಿನ ಕೂತ್ಕೊಂಡು ಪ್ಯಾಕ್ ಮಾಡಿ ರೆಡಿ ಮಾಡಿಬಿಟ್ಟಿದ್ದಾರೆ. ಈಗ ಒಂದೇ ನಾವು ಉಪಕಾರ ತೊಗೊಂಡಿದ್ದು ಅಂದರೆ ಕೊರಗಜ್ಜನ ಸನ್ನಿಧಿಗೆ ಹೋಗಿ <laughs> ಕೊರಗಜ್ಜನಿಗೆ ಇದನ್ನು ಅರ್ಪಿಸ್ಬಿಟ್ಟಿದ್ದೀವಿ. ಯಾವುದೇ ರೀತಿಯ ಅಡಚಣೆಗಳಾಗ್ದಿರ ಇದು ಮುಂದೆ ಸಾಗಿ ಪ್ರತಿಯೊಬ್ಬರ ಮನೆಗೂ ರೀಚ್ ಆಗಬೇಕು ಅಂತ. ಈ ದೊಡ್ಡ ರೀತಿಯಲ್ಲಿ ಇಡೀ ದೇಶದಲ್ಲೇ ನೀವು ಇಡೀ ಪ್ರಪಂಚದಲ್ಲಿ ತೊಗೊಂಡ್ರು ಯಾವುದೇ ಒಂದು ಡಿಸೀಸ್ಗೆ, ಒಂದು ಕಾಯಿಲೆಗೆ 17 ತರಹದ ಟ್ರೀಟ್ಮೆಂಟ್ಗಳು ನೀವೆಲ್ಲೂ ನೋಡಿರೋದಿಲ್ಲ, ಯಾವ ಪುಸ್ತಕದಲ್ಲೂ ನೋಡಿರೋದಿಲ್ಲ. ಮೊದಲ ಬಾರಿಗೆ ಈ ಥರದ್ದು ಒಂದು ತೊಗೊಂಡು ಬಂದಿದ್ದೀವಿ ಅಂದರೆ ಇದಕ್ಕೆ ನಮ್ಮ <laughs> ಶತ್ರುಗಳೇ ಜಾಸ್ತಿ ಇರೋದ್ರಿಂದಾಗಿ ನಮಗೆ ಅಡೆತಡೆಗಳನ್ನ ನಾವು ಫೇಸ್ ಮಾಡ್ತಾಯಿದ್ದೀವಿ. ನೀವು ಪ್ರವೀಣ್ ಸರ್ನನ್ನು ನೋಡ್ಬೋದು, ದಯಾನಂದ್ ಸರ್ನನ್ನು ನೋಡ್ಬೋದು. ಇತ್ತೀಚೆಗೆ ಅವ್ರ ಕಣ್ಣುಗಳನ್ನ ನೋಡಿ ಎಷ್ಟು ಸ್ಟ್ರೆಸ್ಸಲ್ಲಿದ್ದಾರೆ, ಎಷ್ಟು ಟೆನ್ಷನಲ್ಲಿದ್ದಾರೆ ಅಂತ. ಅದೆಲ್ಲನೂ ನಿಮಗೋಸ್ಕರನೇ ತೊಗೊಂಡಿರೋದು. ಹಾಗಾಗಿ ಎಲ್ಲರೂ ದಯವಿಟ್ಟು ಸಹಕರಿಸಿ. ಎಲ್ಲ ನೋಡ್ತಿರ್ತೀವಿ, ಕಮೆಂಟ್ಗಳು ನೋಡ್ತಿರ್ತೀವಿ, ನಿಮ್ಮ ಕಾಲ್ಸ್ ನೋಡ್ತಿರ್ತೀವಿ, ನೀವು ಕೊಡ್ತಿರೋಂಥ ಫೀಡ್ಬ್ಯಾಕ್ಗಳು ನೋಡ್ತಿರ್ತೀವಿ. ಎಲ್ರದ್ದು ನೋವು ನಮ್ಗೆ ಅರ್ಥ ಆಗುತ್ತೆ. ಆದರೆ ನೀವು ಕಾಯ್ತಿರೋದು ಈಗ ನಮಗೆ ರಿವ್ಯೂಸ್ ಕೊಡ್ತಿದ್ದಾರೆ, ಕಾದಿದ್ಕೂ ಸಾರ್ಥಕ ಆಯಿತು, ಕಾದಿದ್ಕೂ ಸಾರ್ಥಕ ಆಯಿತು ಅಂತ. ಅದೆಲ್ಲರ ಬಾಯಿನಲ್ಲೂ ಬರುತ್ತೆ, ಅದಂತೂ ಅಶ್ಯೂರಿಟಿ ನಾವು ನಿಮಗೆ ಕೊಡ್ತೇವೆ. ಹಾಗಾಗಿ ಈ ಪುಸ್ತಕನ ನೋಡ್ತಾ ಇದ್ದೀರಾ ನೀವು, ಎಷ್ಟು ಚೆನ್ನಾಗಿ ಬಂದಿದೆ, ಒಂದೊಂದು ಪೇಪರೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರದ್ದು ಪರ್ಮನೆಂಟಾಗಿ ನಿಮ್ಮ ಮನೇಲಿ ಇರೋದಕ್ಕೋಸ್ಕರ ಇದು ಇಷ್ಟು ಡಿಲೇ ಆಗಿರೋದು. ಆದರೆ ಸ್ಮೂತಾಗಿ ನಿಮ್ಮ ಮನೆಗೆ ಬಂದು ತಲುಪಲಿ ಅಂತ ನೀವೂ ಪ್ರತಿಯೊಬ್ಬರೂ ಆರ್ಡ್ರ್ ಮಾಡಿರೋರು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ನಿಮ್ಮ ದೇವರಿಗೆ ಕೈ ಮುಗಿದು ಬೇಡ್ಕೊಳ್ಳಿ, ಯಾವುದೇ ರೀತಿಯ ಅಡಚಣೆಗಳಾಗ್ದಿರ ಮನೆಗೆ ಬಂದು ಇದು ತಲುಪಲಿ, ಮುಂದೆ ದೊಡ್ಡ ರೀತಿಯಲ್ಲಿ ಇದು ಇಡೀ ಪ್ರಪಂಚಕ್ಕೂ ತಲುಪಲಿ ಅಂತ ನೀವೆಲ್ಲರೂ ಪ್ರಾರ್ಥನೆ ಮಾಡಿ ನಮ್ಮ ಜೊತೆಯಲ್ಲಿ ಸಹಕರಿಸಿ.
ಅದೇ ಇಷ್ಟಿತ್ತು ನೋಡಿ ಇದು ಮ್ಯಾಟ್ರು ಆಗಿದ್ದು. ನಮಗೇನಂದರೆ ಅದಕ್ಕೆ ಅರ್ಥ ಆಗಲ್ಲ. ಯಾಕಂದ್ರೆ ನೋಡಿ, ನನ್ನ ಕಣ್ಣುಗಳೆಲ್ಲ ಆಲ್ಮೋಸ್ಟ್ ಬ್ಲ್ಯಾಕ್ ಆಗಿಬಿಟ್ಟಿದೆ. ಒಂದು ವಾರದಿಂದ ನಿದ್ದೆ ಮಾಡಿಲ್ಲ ನಾನು. ಏನಾಗಿದೆ ಅಂದರೆ, ಕೊರಿಯರ್ ಆಫೀಸವರು ಒಯ್ತಾ ಇಲ್ಲ ನಮ್ಮಲ್ಲಿ ಬಂದು. ನಾವು ಯಾವ ಶಿಪ್ಪಿಂಗ್ ಹಾಕಿದ್ರು ಕೂಡ ಅವ್ರ ಹತ್ರ ಒಂದು ವೆಹಿಕಲ್ ಇರುತ್ತೆ, ಟಾಟಾ ಏಸು, ಎರಡು ಒಯ್ಬೋದು. ಕಂಟಿನ್ಯೂಸ್ ಆಗಿ ನಿಮಗೆ ನಾಲ್ಕೈದು ತೊಗೊಳ್ಲಿಕ್ಕಾಗಲ್ಲ. ಅಲ್ಲಿ ಆಫೀಸಲ್ಲಿ ಕೂಡ ಜಾಗ ಇಲ್ಲ ತೊಗೊಂಡೋದ್ರೆ ಕೂಡ. ಅದು ಒಂದು ಸಮಸ್ಯೆಗೋಸ್ಕರ 1250 ಕ್ವಾಂಟಿಟಿ ನಾವು ಡಿಸ್ಪ್ಯಾಚ್ ಮಾಡ್ತಿರೋದು. ಹಾಗಾಗಿ ಇದೇ ಸಮಸ್ಯೆ ಆಗಿರೋದು. ಮತ್ತು ಇಷ್ಟಾಯಿತು, ಬುಕ್ ಬಗ್ಗೆ ಎಲ್ಲ ಆಯಿತು. ATM ಕೋರ್ಸ್ನ ಜಾಯ್ನ್ ಆಗಬೇಕಾಗಿದ್ದರೆ ಇನ್ನು ಒಂದು ನಂಬರ್ ಕೊಟ್ಟಿದ್ದೇನೆ, 9364016120 ಅಂತೇಳಿ. ಇದಕ್ಕೆ ಮೆಸೇಜ್ ಮಾಡಿ. ಇದರಲ್ಲಿ ನಿಮಗೆ ಬುಕ್ ತೊಗೊಳ್ಳಿಕ್ಕೂ ಲಿಂಕ್ ಬರುತ್ತೆ. ಬುಕ್ ಅಂತೂ ನೀವು ಬುಕ್ ಮಾಡಿದ್ರೆ 2 ತಿಂಗಳ ಮಿನಿಮಮ್ ಅಂಥವ್ರು ಇದ್ದರೆ ಮಾತ್ರ ಬುಕ್ ಮಾಡಿಲ್ಲ ಮಾಡ್ಲಿಕ್ಕೆ ಹೋಗ್ಬಿಡಿ. ನಮ್ಮ ಹತ್ರ ಸ್ಟಾಕ್ ಇಲ್ಲ. ಆಲ್ರೆಡಿ ಇಂಗ್ಲೀಷು ಇದು ಬರ್ತಾ ಇದೆ. ಅದು 10,000 ಬುಕ್ ನಾವು ಆರ್ಡ್ರ್ ಇದೆ ಈಗ, ಹೆಚ್ಚು ಕಡಿಮೆ ಒಂದಷ್ಟು ಕ್ಯಾಲ್ಕುಲೇಷನ್ ಇದೆ. ಸೊ ಅದು ನೆಕ್ಸ್ಟ್ ಬರುತ್ತೆ, ಅದರೊಟ್ಟಿಗೆ ಕನ್ನಡ ಕೂಡ ಬರುತ್ತೆ. ಯಾಕಂದರೆ ಇದರಲ್ಲಿರೋ ಮಿಸ್ಟೇಕ್ಸ್ಗಳನ್ನು ಮತ್ತೆ 5,000 ನೆಕ್ಸ್ಟ್ ಪ್ರಿಂಟ್ ಆಗ್ತಾಯಿದೆ. ಇನ್ನೊಂದು 2 ವಾರದ 2-3 ದಿವಸದಲ್ಲಿ ಮುಗಿಯುತ್ತೆ, ಹೋಗುತ್ತೆ ಪ್ರಿಂಟ್ಗೆ. ಅದನ್ನು ಚೇಂಜಸ್ ಮಾಡಿಬಿಟ್ಟು ಏನಾದರೂ ಮೈನರ್ಗಳಿದ್ದರೆ ನಿಮ್ಮಲ್ಲಿ ಕೇಳಿಬಿಟ್ಟು ಅದನ್ನ ಅಪ್ಡೇಟ್ ಮಾಡಬೇಕಾಗುತ್ತೆ. ಅದರದ್ದು ಆರ್ಡರ್ ನಾನು ನೆಕ್ಸ್ಟ್ ಕೊಡಲೇಬೇಕು, ಯಾಕಂದ್ರೆ ಆಲ್ರೆಡಿ ಅದು ಆರ್ಡರ್ ತೊಗೊಂಡಿದ್ದೇವೆ ಹೆಚ್ಚು ಕಡಿಮೆ. ATM ಕೋರ್ಸ್ಗೆ ಜಾಯ್ನ್ ಆಗೋರು ಆಗಿ ಇವತ್ತು ಅಕ್ಯುಪ್ರೆಷರ್ ಸ್ಟಾರ್ಟ್ ಆಗ್ತಿದೆ. ಈ ನಂಬರ್ಗೆ ಮೆಸೇಜ್ ಮಾಡಿ ಹಾಯ್ ಅಂತೇಳಿ. ನಿಮ್ಮ ಬುಕ್ದು ಬರುತ್ತೆ, ATMದು ಬರುತ್ತೆ. ATMಗೆ ಲಿಂಕ್, ಪೇಮೆಂಟ್ ಲಿಂಕ್ ಇದೆ. 5,000 ಆಗುತ್ತೆ. ಹೆಚ್ಚು ಕಮ್ಮಿ 60ರಿಂದ 70 ಕ್ಲಾಸ್ಗಳಿರುತ್ತೆ. ಪ್ರತಿದಿನ 2 ಗಂಟೆ ಕ್ಲಾಸ್ ತೊಗೋತಾರೆ ಪ್ರವೀಣ್ ಗುರುಗಳು. ಎಲ್ಲವನ್ನೂ ಹೇಳಾಗಿದೆ, ಡಿಸಿಷನ್ ನಿಮ್ಮದಷ್ಟೇ. ಧನ್ಯವಾದ.